Om shanti. ಭಾರತದ ಪ್ರಾಚೀನ ರಾಜಯೋಗ, ರಾಜಯೋಗದ ಮೂಲ ಉದ್ದೇಶ ವಿವರಣೆ. ರಾಜಯೋಗ ಮಾಡಲು ಶ್ರದ್ಧೆ ಬೇಕು. ಶ್ರದ್ಧೆ ಎಂದರೆ ಮನಸ್ಸಿನಲ್ಲಿ ದೇವರ ಮೇಲೆ ಇರುವ ನಂಬಿಕೆ, ಗೌರವ, ಭಕ್ತಿ. ಶ್ರದ್ಧೆ ಇಲ್ಲದೆ ಯಾವುದನ್ನು ಸಾಧಿಸಲು ಸಾಧ್ಯವಿಲ್ಲ. ಶ್ರದ್ಧೆಯಿಂದ ದೇವರ ದರ್ಶನ, ಶಾಂತಿ, ಜ್ಞಾನ, ಆಧ್ಯಾತ್ಮಿಕ ಅನುಭವ ಸಾಧ್ಯ. ಶ್ರದ್ಧೆಯ ಅಭಾವದಿಂದ ಅಸ್ಥಿರತೆ, ಸಂಶಯ, ದುಃಖ ಇತ್ಯಾದಿ ಉಂಟಾಗುತ್ತದೆ. ಶ್ರದ್ಧೆಯಿಂದಲೇ ವ್ಯಕ್ತಿ ಧ್ಯಾನ, ಯೋಗ, ತಪಸ್ಸು ಮುಂತಾದವುಗಳಲ್ಲಿ ಶಕ್ತಿ ಪಡೆದು ಮುನ್ನಡೆಯುತ್ತಾನೆ. ಸಂಯಮ. ಸಂಯಮವು ಶ್ರದ್ಧೆಯ ನಂತರದ ಹಂತ. ಸಂಯಮ ಎಂದರೆ ಇಂದ್ರಿಯಗಳ ನಿಯಂತ್ರಣ. ಸಂಯಮದಿಂದ ವ್ಯಕ್ತಿ ತನ್ನ ಜೀವನವನ್ನು ಶಿಸ್ತಿನಿಂದ ನಡೆಸುತ್ತಾನೆ. ಆಹಾರ, ನಿದ್ರೆ, ಮಾತು, ಚಲನೆ, ವರ್ತನೆ ಎಲ್ಲದರಲ್ಲಿಯೂ ನಿಯಮ ಪಾಲಿಸುವುದು ಸಂಯಮ. ಸಂಯಮದಿಂದ ಮನಸ್ಸು ಶಾಂತವಾಗುತ್ತದೆ, ಧ್ಯಾನ ಸುಲಭವಾಗುತ್ತದೆ ಮತ್ತು ಜ್ಞಾನ ಸ್ಫೂರ್ತಿ ಉಂಟಾಗುತ್ತದೆ. ಸಂಸ್ಕಾರ. ಸಂಸ್ಕಾರವೆಂದರೆ ಹಿಂದಿನ ಜನ್ಮಗಳಿಂದ ಬಂದ ಗುಣಗಳು, ಅಭ್ಯಾಸಗಳು ಮತ್ತು ವರ್ತನೆಗಳು. ಒಳ್ಳೆಯ ಸಂಸ್ಕಾರಗಳಿಂದ ವ್ಯಕ್ತಿ ದೈವಿಕ ಜೀವನ ನಡೆಸುತ್ತಾನೆ. ಕೆಟ್ಟ ಸಂಸ್ಕಾರಗಳು ಬಂಧನ ಮತ್ತು ದುಃಖಕ್ಕೆ ಕಾರಣವಾಗುತ್ತದೆ. ಸಂಸ್ಕಾರಗಳ ಚಿಂತನೆ, ಮಾತು ಮತ್ತು ಕರ್ಮಗಳ ಮೇಲೆ ಪ್ರಭಾವ ಬೀರುತ್ತದೆ. ಶ್ರದ್ಧೆ, ಸಂಯಮದಿಂದ ಉತ್ತಮ ಸಂಸ್ಕಾರಗಳನ್ನು ಬೆಳೆಸಿಕೊಳ್ಳಬಹುದು. ಮನುಷ್ಯನ ಆಧ್ಯಾತ್ಮಿಕ ಜೀವನದಲ್ಲಿ ಶ್ರದ್ಧೆ, ಸಂಯಮ ಮತ್ತು ಸಂಸ್ಕಾರಗಳ ಅವಶ್ಯಕತೆ ಹಾಗೂ ಅವುಗಳ ಪ್ರಾಯೋಗಿಕ ಮಹತ್ವವನ್ನು ವಿವರಿಸುತ್ತದೆ. ಸಂಸ್ಕಾರವು ಎಂದರೆ ಮನಸ್ಸು, ಮಾತು, ಕ್ರಿಯೆಗಳಲ್ಲಿ ವ್ಯಕ್ತವಾಗುವ ಆಂತರಿಕ ಗುಣಗಳು. ಮನುಷ್ಯನ ವರ್ತನೆ, ಸ್ವಭಾವ, ಚಿಂತನೆಗಳು ಎಲ್ಲವೂ ಹಿಂದಿನ ಜನ್ಮದ ಸಂಸ್ಕಾರಗಳ ಪ್ರಭಾವದಿಂದ ರೂಪುಗೊಂಡಿರುತ್ತದೆ. ಸಂಸ್ಕಾರಗಳು ಒಳ್ಳೆಯದಾಗಿದ್ದರೆ ಮನುಷ್ಯನು ಶ್ರೇಷ್ಠ ದೈವಿ ಜೀವನವನ್ನು ನಡೆಸುತ್ತಾನೆ. ಕೆಟ್ಟ ಸಂಸ್ಕಾರಗಳು ಇದ್ದರೆ ದುಃಖ, ಮೋಹ, ಕೋಪ, ಅಹಂಕಾರ ಮುಂತಾದವು ಜೀವನದಲ್ಲಿ ಆವರಿಸುತ್ತವೆ. ಯೋಗಾಭ್ಯಾಸ, ಧ್ಯಾನ, ಸತ್ಸಂಗ, ಶ್ರದ್ಧೆ ಮತ್ತು ಸಂಯಮದಿಂದ ಉತ್ತಮ ಸಂಸ್ಕಾರಗಳನ್ನು ಬೆಳೆಸಿಕೊಳ್ಳಬಹುದು. ಸಂಸ್ಕಾರಗಳನ್ನು ಬದಲಿಸುವುದು ಸಾಧ್ಯ, ಆದರೆ ಅದಕ್ಕೆ ನಿರಂತರ ಅಭ್ಯಾಸ, ಭಕ್ತಿ ಮತ್ತು ಶ್ರದ್ಧೆ ಅಗತ್ಯ.
ಸಂಸ್ಕಾರಗಳು ಚಿಂತನೆ, ಮಾತು, ಕ್ರಿಯೆಗಳ ಮೂಲ. ಹಿಂದಿನ ಜೀವನದಲ್ಲಿ ಹೇಗಿದ್ದೇವೆಂಬುದು ಇಂದಿನ ಜೀವನದಲ್ಲಿ ವ್ಯಕ್ತವಾಗುತ್ತದೆ. ಆದ್ದರಿಂದ ಶ್ರದ್ಧೆ, ಸಂಯಮದಿಂದ ಒಳ್ಳೆಯ ಸಂಸ್ಕಾರಗಳನ್ನು ರೂಪಿಸಿಕೊಂಡರೆ ಮಾತ್ರ ನಿಜವಾದ ಆಧ್ಯಾತ್ಮಿಕ ಮುಕ್ತಿ ಸಾಧ್ಯ. ಶ್ರದ್ಧೆ ಅಂದರೆ ಭಕ್ತಿ, ಸಂಯಮ ಅಂದರೆ ನಿಯಂತ್ರಣ, ಸಂಸ್ಕಾರ ಅಂದರೆ ಗುಣ ಹಾಗೂ ಸ್ವಭಾವ. ಈ ಮೂರು ಮಾನವನ ಆಧ್ಯಾತ್ಮಿಕ ಜೀವನದ ಬೆನ್ನೆಲುಬು. Om shanti.